let's look at a lesson from teligannada grade 7 the name of this lesson is dana chintamani attimabe dana means charity and chintamani means a precious stone which grants whatever you wish for attimabe is known for her generosity and the charity work she has done so attimabe has been compared to this precious stone which grants whatever you wish for so, this lesson is all about Atima and her generosity and the charity that she has done. So, now let's look at the lesson. Namma ku Kavi Kaligala Nadu. So, Karnataka is a land of Kavi, means poet and hero. Kali means hero. So, Karnataka is a land of poets and heroes. Sanskritiya Nalavidu. it is a house of culture. ವೀರ ಪುರುಷರ ವೀರ ರಾಣಿಯರ ನಾಡು ಸೊ ಇಟ್ ಇಸ್ ಅಲ್ಯಾಂಡ್ ಆಫ್ ಬ್ರೇವ್ ಮೆನ್ ಅಂಡ್ ಬ್ರೇವ್ ಕ್ವೀನ್ಸ್ ಇಲ್ಲಿ ಯುದ್ಧ ವೀರರಷ್ಟೇ ಅಲ್ಲದೆ ದಾನವೀರೂ ಇದ್ದಾರೆ ಸೊ ಹಿಯರ್ ನಾಟ್ ಓನ್ಲಿ ಆರ್ ದೇರ್ ವಾರ್ ಹೀರೋಸ್ ಬಟ್ ದೇರ್ ಆರ್ ಆಲ್ಸೋ ಹೀರೋಸ್ ಆಫ್ ಚಾರಿಟಿ ದಾನ ವೀರತೆಗೆ ಹೆಸರಾದವರಲ್ಲಿ ಅತ್ತಿಮಬ್ಬೆ ಸಹ ಒಬ್ಬಳು ಸೊ ಅಮಂಗ್ಸ್ ದ ಹೀರೋಸ್ ಆಫ್ ಚಾರಿಟಿ ಅತ್ತಿಮಬ್ಬೆ ಇಸ್ ಆಲ್ಸೋ ಒನ್ ಆಫ್ ದೆ ಹತ್ತನೆಯ ಶತಮಾನದಲ್ಲಿ ಜೀವಿಸಿದ ಅತ್ತಿಮಪ್ಪೆಯ ತಂದೆ ಮಲ್ಲಪ್ಪಯ್ಯ ತಾಯಿ ಅಪ್ಪ ಕಬ್ಬೆ ಸೊ ಅತ್ತಿಮಬ್ಬೆ ಶಿ ಲಿವ್ ಇನ್ ದೆಂತ್ ಸೆಂಚುರಿ ಅಂಡ್ ಹರ್ ಫಾದರ್ ವಾಸ್ ಮಲ್ಲಪ್ಪಯ್ಯ ಅಂಡ್ ಮದರ್ ವಾಸ್ ಅಬ್ಬಕಬ್ಬೆ ಇವಳ ಹುಟ್ಟೂರು ವೆಂಗಿ ಮಂಡಲದ ಪುಂಗನೂರು ಸೊ ದ ಬರ್ತ್ ಪ್ಲೇಸ್ ಇಸ್ ಪುಂಗನೂರು ವಿಚ್ ಇಸ್ ಇನ್ ವೆಂಗಿ ಮಂಡಲ ತಂದೆ ತಾಯಿ ಸು ಸಂಸ್ಕೃತರು ಸು ಬೌತ್ ಹವರ್ ಪ್ಯಾರೆಂಟ್ಸ್ ವೇ ಆರ್ ವೆರಿ ಕಲ್ಚರ್ಡ್ ಪೀಪಲ್ ಮಲ್ಲಪ್ಪಯ್ಯನ ಎಂಟು ಮಕ್ಕಳಲ್ಲಿ ಅತ್ತಿಮಬ್ಬೆ ಮತ್ತು ಗುಂಡುಮಬ್ಬೆಯರು ಅಕ್ಕ ತಂಗಿಯರು ಹಿಸ್ ಏಟ್ ಚಿಲ್ಡ್ರನ್ ಅತ್ತಿಮಬ್ಬೆ ಅಂಡ್ ಗುಂಡುಮಬ್ಬೆ ವೆರ್ ಸಿಬ್ಲಿಂಗ್ಸ್ ಸಿಸ್ಟರ್ಸ್ ಬೆಳೆದ ಸಿರಿ ಮೊಳಕೆಯಲ್ಲಿ ಎಂಬಂತೆ ಅತ್ತಿಮಬ್ಬೆ ಬಾಲ್ಯದಲ್ಲಿಯೇ ಅತಿಚತುರೆ ವಿನಯ ವಿವೇಕ ಸಂಪನ್ನೆಯಾದ ಇವಳು ಮನೆ ಮಂದಿಯ ಬುದ್ಧಿನ ಮಗಳಾಗಿ ಬೆಳೆದಳು So, Bereva Siri molakeyalli is like a proverb where it says that a small seedling itself, when you see, uh, it will show or display the characteristics. You will understand the characteristics of that seedling even before it becomes a big tree, a huge tree. So, Atima Mabe, in her childhood itself, during her childhood itself, she displayed very good qualities like Ati Chature means. ಇಂಟೆಲಿ ಸಂಪನ್ನೆಯಾದ ಮಂದಿಯ ಮುದ್ದಿನ ಮಗಳಾಗಿ ಬೆಳೆದಳು ಸೊ ಶಿ ವಾಸ್ ಅ ಫೇವ್ರೆಟ್ ಚೈಲ್ಡ್ ಇನ್ ದೌಸ್ ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಅತ್ತಿಮೊಬ್ಬೆಗೆ ತಂದೆ ತಾಯಿಯಿಂದ ಉತ್ತಮ ಸಂಸ್ಕಾರ ದೊರೆಯಿತು ಸೊ ಜಸ್ಟ್ ಆಸ್ ದ ಸೇಮ್ ಗೋಸ್ ದಟ್ ಹೌಸ್ ದ ಫಸ್ಟ್ ಸ್ಕೂಲ್ ಫಾರ್ ಎನಿ ಚೈಲ್ಡ್ ಹರ್ ಪ್ಯಾರಂಟ್ಸ್ ವೆರ್ ವೆರ್ ಲೈಕ್ ಗುಡ್ ಟೀಚರ್ಸ್ ಫಾರ್ ಹರ್ ಆ್ಯಂಡ್ ದೇ ಗೇವ್ ಹರ್ ದ ಬೆಸ್ಟ್ ಅಪ್ಬ್ರಿಂಗಿಂಗ್ ಮಲ್ಲಪ್ಪಯ್ಯನು ಉತ್ತಮ ಗುರುಗಳನ್ನು ನೇಮಿಸಿ ಮಕ್ಕಳಿಗೆ ಮನೆಯಲ್ಲಿಯೇ ವಿದ್ಯಾಭ್ಯಾಸ ಮಾಡಿಸಿದನು ಸೊ ಮಲ್ಲಪ್ಪಯ್ಯ ಹಿ ಗಾಟ್ ಅ ಟೀಚರ್ ಫಾರ್ ಟು ಕಮ್ ಅಂಡ್ ಸೋ ಹಿ ಗೇವ್ ನ್ ಟು ಟು ಹಿಸ್ ಚಿಲ್ಡ್ರನ್ ಅತ್ತಿಮಬ್ಬೆಯು ಜಿನ ಚಂದ್ರ ಎಂಬ ಗುರುಗಳಿಂದ ತಿಳಿದಳು ಸೊ ಅತ್ತಿಮಬ್ಬೆಂದ್ರಿನ್ಸಿ ಅಣ್ಣಂದಿರೊಂದಿಗೆ ತಾನು ಕತ್ತಿ ವರಸೆ ಕುದುರೆ ಸವಾರಿ ಬಿಲ್ ವಿದ್ಯೆಗಳನ್ನು ಕಲಿತಳು ಅಂಡ್ ಅಲಾಂಗ್ ವಿತ್ ಹರ್ ಬ್ರಿ ಆಲ್ಸೋ ಲರ್ನ್ ಹಾರ್ಸ್ ರೈಡಿಂಗ್ ಅಂಡ್ ಆರ್ಚರಿ ಮಹಾವೀರನೆಂದು ಪ್ರಖ್ಯಾತನಾದ ನಾಗದೇವನೊಂದಿಗೆ ಅತ್ತಿಮಬ್ಬೆಯ ವಿವಾಹವಾಯಿತು ಸೊ ಗಾಟ್ ಮ್ಯಾರಿಡ್ ಟು ಅಟ್ ಮ್ಯಾರಿ ಟು ಅರ್ಸನ್ ಕಾಲ್ಡ್ ನಾಗದೇವ ಹೂವಾಸ್ ಫೇಮಸ್ಲಿ ನೋನ್ ಆಸ್ ದ ಗ್ರೇಟ್ ವಾರಿಯರ್ ವಿವಾಹ ಸಂದರ್ಭದಲ್ಲಿ ಪೊನ್ನ ಮಹಾಕವಿಯ ಶಾಂತಿ ಪುರಾಣ ಪ್ರಕಟಗೊಂಡಿತ್ತು so there was a great poet called as ponna and one of his works literary works shanti purana was uh, was ready by the time during the uh, wedding okay so during her wedding ponna kavi uh, ponna, the great poet ponna shanti purana was uh, ready he had finished writing that book ಸಾಹಿತ್ಯಾಭಿಮಾನಿಯಾದ ಮಲ್ಲಪ್ಪಯ್ಯನು ಶಾಂತಿ ಪುರಾಣದ ಸಾವಿರ ಹಸ್ತಪ್ರತಿಗಳನ್ನು ಮಾಡಿಸಿದನು ಅಂಡ್ ಹರ್ ಫಾದರ್ ಮಲ್ಲಪ್ಪಯ್ಯ ವಾಸ್ ಅ ಲವರ್ ಆಫ್ ಲಿಟ್ರೇಚರ್ ಸೊ ಹಿ ಹ್ಯಾಡ್ ಮೇಡ್ ಹ್ಯಾಂಡ್ ರಿಟರ್ನ್ ಥೌಸಂಡ್ ಹ್ಯಾಂಡ್ ರಿಟರ್ನ್ ಕಾಪೀಸ್ ಆಫ್ ದಿಸ್ ಶಾಂತಿ ಪುರಾಣ ರೆಡಿ ಮದುವೆಗೆ ಬಂದ ಬಂಧು ಮಿತ್ರರಿಗೆ ಬಂಗಾರದ ಜಿನ ಬಿಂಬ ಹಾಗೂ ಹಸ್ತಪ್ರತಿಗಳನ್ನು ಉಡುಗೊರೆಯಾಗಿ ನೀಡಿದನು ಸೊ Uh, to all the relatives who had attended the wedding he gifted them a idol of tirthankara jina bimba is idol of the uh, jainist uh, idol of the uh, jainist uh, leader tirthankara so uh, Tirthankara's idol and uh, a handwritten copy of shanti purana was gifted to all the relatives who attended the wedding ಅತ್ತಿಮಬ್ಬೆ ಬಾಗೇವಾಡಿಗೆ ಬಂದಳು ಸೊ ಆಫ್ಟರ್ ಬಾಗೇವಾಡಿ ಅತ್ತಿಮಬ್ಬೆಯು ಅತ್ತೆ ಮಾವನಿಗೆ ಮೆಚ್ಚಿನ ಸೊಸೆಯಾಗಿ ಪತಿಗೆ ತಕ್ಕ ಸತಿಯಾದಳು ಸೊ ಶಿ ವಾಸ್ ಫೇವ್ರೆಟ್ ಡಾಟರ್ ಇನ್ ಲಾ ಟು ಹರ್ ಪ್ಯಾರಂಟ್ಸ್ ಇನ್ ಲಾ ಅಂಡ್ ಆಲ್ಸೋ ಶಿ ವಾಸ್ ಲೈಕ್ ಪರ್ಫೆಕ್ಟ್ ಮ್ಯಾಚ್ ವೈಫ್ ಫಾರ್ ದ ಹಸ್ಬೆಂಡ್ ತನ್ನ ಸನ್ನಡತೆಯಿಂದ ಮನೆಯಲ್ಲಿ ಎಲ್ಲರ ಪ್ರೀತಿ ಗಳಿಸಿದಳು ಅಂಡ್ ಬಿಕಾಸ್ ಆಫ್ ಹರ್ ವೆರಿ ಗುಡ್ ಬಿಹೇವಿಯರ್ ಬಡಿ ಲೈಕ್ ಹರ್ ಬಿಡುವಿನ ವೇಳೆಯಲ್ಲಿ ಪಂಪ ಮಹಾಕವಿಯ ಆದಿ ಪುರಾಣ ಹಾಗೂ ಪಂ ಪೊನ್ನ ಮಹಾಕವಿಯ ಶಾಂತಿ ಪುರಾಣಗಳ ಹಸ್ತಪ್ರತಿಗಳನ್ನು ಮಾಡಿಸುತ್ತಿದ್ದಳು ಸೊ ದಟ್ ಡ್ಯೂರಿಂಗ್ ಹರ್ ಫ್ರೀ ಟೈಮ್ ಶಿ ವುಡ್ ಮೇಕ್ ಹ್ಯಾಂಡ್ ರಿಟರ್ನ್ ಕಾಪೀಸ್ ಆಫ್ ಪಂಪ ಕವೀಸ್ ಆದಿ ಪುರಾಣ ಅಂಡ್ ಪೊನ್ನ ಕವೀಸ್ ಶಾಂತಿ ಪುರಾಣ ಆಗಾಗ ಪತಿಯೊಂದಿಗೆ ಶಸ್ತ್ರಾಗ್ರಹಕ್ಕೆ ಹೋಗಿ ಕತ್ತಿ ಗದೆ ಹಿಡಿದು ತನ್ನ ಕೈಚಳಕ ತೋರಿಸುತ್ತಿದ್ದಳು ಅಂಡ್ ಸಮಟೈಮ್ಸ್ ಶಿ ವುಡ್ ಗೋ ಲಾಂಗ್ ವಿತ್ ಅವರ್ ಹಸ್ಬೆಂಡ್ ಟು ಶಸ್ತ್ರಾಗ್ರಹ ಇಸ್ ಇಟ್ಸ್ ಲೈಕ್ ಅ ಸ್ಟೋರ್ ರೂಮ್ ಆಫ್ ಆಲ್ ವೆಪನ್ಸ್ ಸೊ ಶಿ ವುಡ್ ಗೋ ದರ್ ವಿತ್ ಹರ್ ಹಸ್ಬೆಂಡ್ ಅಂಡ್ ಸ್ವಾಡ್ ಶಿ ವುಡ್ ಶೋ ಸ್ಕಿಲ್ಸ್ ಇನ್ ಸ್ವಾಡ್ ಫೈಟಿಂಗ್ ಅಂಡ್ ಮೇಸ್ ಫೈಟಿಂಗ್ ಬಾಲಕನೊಬ್ಬ ಕಷ್ಟದಲ್ಲಿರುವುದನ್ನು ಕಂಡ ಅತ್ತಿಮಪ್ಪೆ ಮಮ್ಮಲ ಮರುಗಿದಳು ಸೊ ಶಿ ಸಾಂಗ್ ಬಾಯ್ ಇನ್ ಡಿಫಿಕಲ್ಟಿ ಅಂಡ್ ಶಿ ಹ್ಯಾಡ್ ಅ ಲಾಟ್ ಆಫ್ ಸಿಂಪತಿ ಫಾರ್ ಹಿಮ್ ಈತನಿಗೆ ಉತ್ತಮ ಮಾರ್ಗದರ್ಶನ ದೊರೆತರೆ ಪ್ರತಿಭಾ ಸಂಪನ್ನನಾಗುವನು ಎಂದು ಒಳ್ಳ ಮನಸ್ಸು ಹೇಳಿತ್ತು ಸೊ ಶಿ ಹ್ಯಾಡ್ ಅ ಫೀಲಿಂಗ್ ದಟ್ ಇಫ್ ದಿಸ್ ಬಾಯ್ ವಾಸ್ ಗಿವನ್ ದ ಬೆಸ್ಟ್ ಆಫ್ ಗೈಡೆನ್ಸ್ ದೆನ್ ಹಿ ವಿಲ್ ಬಿಕಮ್ ಅ ವೆರಿ ಟ್ಯಾಲೆಂಟೆಡ್ ಪರ್ಸನ್ ಇನ್ನರ್ ಮೈಂಡ್ ಅಂತೆಯೇ ಬಾಲಕನಿಗೆ ಆಶ್ರಯ ದೊರಕಿಸಿ ಕೊಟ್ಟಳು ಸೊ ಶಿ ಥಾಟ್ಸ್ ಟು ಹೆಲ್ಪ್ ಹೆಮ್ ಶಿ ವಾಟ್ ಹೆಲ್ಪ್ ಅಂಡ್ ಶೆಲ್ಟ ಮುಂದೆ ಆ ಬಾಲಕ ಹೆಸರಾಂತ ಗುರುಗಳಾದ ಅಜಿತ ಸೇನಾಚಾರ್ಯರ ಶಿಷ್ಯನಾಗಿ ವಿದ್ಯಾಭ್ಯಾಸ ಮಾಡಿದನು ಸೊ ಲೇಟರ್ ದಟ್ ಯಂಗ್ ಬಾಯ್ ಹೀ ಬಿಕೇಮ್ ಅ ಸ್ಟೂಡೆಂಟ್ ಆಫ್ ದ ಫೇಮಸ್ ಗುರು ಅಜಿತ ಸೇನಾಚಾರ್ಯಂಡ್ ಕಂಟಿನ್ಯೂಡಿಯಸ್ ಎಜುಕೇಶನ್ ಅತ್ತಿಮಬ್ಬೆ ಗುರುಕುಲಕ್ಕೆ ಸಾಕಷ್ಟು ಧನ ಸಹಾಯ ಮಾಡಿದ್ದಳು ಸೊ ಶಿ ಹ್ಯಾಡ್ ಮೇಡ್ ಡನ್ ಅ ಲಾಟ್ ಆಫ್ ಫೈನಾನ್ಷಿಯಲ್ ಹೆಲ್ಪ್ ಟು ದ ಗುರುಕುಲ ಗುರುಕುಲ ಇಸ್ ಲೈಕ್ ಅ ಸ್ಕೂಲ್ ವಿದ್ಯಾ ವಿನಯ ಸಂಪನ್ನೆಯಾದ ಅತ್ತಿಮಬ್ಬೆಯು ವಿದ್ಯಾ ಪ್ರಗತಿಗೆ ನೆರವಾಗಿ ವಿದ್ಯಾ ಪೋಷಿತೆಯೇ ಆದಳು ಎಂದು ಗುರು ವೃಂದ ವೃಂದವು ಕೊಂಡಾಡಿತು So she always had a liking to education. She was very polite and humble. And she worked, she always helped and worked towards the progress of education. So people praised her. All the group of teachers, Guru Vrinda means a group of teachers, they praised her and they said she is a guardian of education. So do you know who that boy was? Who?

ಮಹಾಕವಿಯು ಸಾಹಸ ಭೀಮ ವಿಜಯ ಅಜಿತ ತೀರ್ಥಂಕರ ಪುರಾಣ ಮೊದಲಾದ ಕೃತಿಗಳನ್ನು ರಚಿಸಿದನು ಸೊ ಸಾಹಸ ಭೀಮ ವಿಜಯ ಅಜಿತ ತೀರ್ಥಂಕರ ಪುರಾಣ ದೀಸ್ ಆರ್ ಆಲ್ ದ ಬುಕ್ಸ್ ದಟ್ ರಿಟರ್ನ್ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಮೂಲ್ಯ ಕೊಡುಗೆ ನೀಡಿದ್ದಾನೆ ಸೊ ಹಿ ಮೇಡ್ ಪ್ರೈಸ್ಲೆಸ್ ಕಾಂಟ್ರಿಬ್ಯೂಷನ್ಸ್ ಟು ದ ಕನ್ನಡ ಲಿಟ್ರೇಚರ್ ನೆಕ್ಸ್ಟ್ ಅತಿಮಬ್ಬೆಯು ತಾಯಿಯಾಗುವ ವಿಚಾರ ತಿಳಿದು ಮನೆಯಲ್ಲ ಮನೆಯವರಿಲ್ಲ ಸಂತಸವಾಯಿತು ಸೊ ವೆನ್ ದ ನ್ಯೂಸ್ ದೂಸ್ ದ್ಯಾಟ್ ಅತಿಮಬ್ಬೆಂಗ್ ಟು ಬಿಕಮ್ ಅ ಮದರ್ ಆಲ್ ದ ಫ್ಯಾಮಿಲಿ ಮೆಂಬರ್ಸ್ ವೆರ್ ವೆರಿ ಹ್ಯಾಪಿ ಒಂದು ಸಾವಿರ ಜಿನಾಲಯಗಳನ್ನು ಕಟ್ಟಿಸಬೇಕು ಒಂದು ಸಾವಿರ ಮೀನ್ಸ್ ಒನ್ ತೌಸಂಡ್ ಜಿನಾಲಯ ಇಸ್ ಜೈನ್ ಟೆಂಪಲ್ಸ್ ಕಟ್ಟಿಸಬೇಕು ಟು ಬಿಲ್ಡ್ ಟು ಬಿಲ್ಡ್ ಥೌಸಂಡ್ ಟೆಂಪಲ್ಸ್ ಒಂದು ಸಾವಿರ ಬಂಗಾರದ ಜಿನಬಿಂಬಗಳನ್ನು ದಾನ ಮಾಡಬೇಕು ಒನ್ ತೌಸಂಡ್ ಗೋಲ್ಡನ್ ಐಡಲ್ಸ್ ಆಫ್ ತೀರ್ಥಂಕರ ದೇ ವಾಂಟೆಡ್ ಟು ಡೊನೇಟ್ ದೆನ್ ಒಂದು ಸಾವಿರ ಮುನಿಗಳಿಗೆ ಆಹಾರ ನೀಡಬೇಕು ಅಂಡ್ ಒನ್ ತೌಸಂಡ್ ಸೇಜಸ್ ದೇ ವಾಂಟೆಡ್ ಟು ಸರ್ ಎಂಬುದೇ ಆಕೆಯ ಮಹಾ ಬಯಕೆಯಾಗಿತ್ತು ದಿಸ್ ವಾಸ್ ಹರ್ ವಿಶ್ ದಿಸ್ ವಾಸ್ ಹರ್ ಡಿಸೈರ್ ಜೈನ್ ಟೆಂಪಲ್ಸ್ ಐಡಲ್ಸ್ ಆಫ್ ತೀರ್ಥಂಕರ ಟು ಸರ್ವ್ ಫುಡ್ ಟು ಥೌಸಂಡ್ ಸ್ಟೇಜಸ್ ಆ ಬಯಕೆ ಈಡೇರಿತು ಫುಡ್ ಮೇಡ್ ಶೋರ್ ದಟ್ ಹರ್ ವಿಶ್ ಇಸ್ ಫುಲ್ಫಿಲ್ಡ್ ಅತ್ತಿಮೆಯು ಗಂಡು ಮಗುವಿಗೆ ತಾಯಿಯಾದಳು ಅಂಡ್ ಶಿ ಬಿಕೇಮ್ ಅ ಮದರ್ ಫಾರ್ ಅ ಸನ್ ಮಗುವಿನ ಮಗುವಿಗೆ ಅಣ್ಣಿಗ ದೇವ ಎಂದು ನಾಮಕರಣ ಮಾಡಿದರು ಅಂಡ್ ದೇ ನೇಮ್ ದ ಚೈಲ್ಡ್ ಿಗ ದೇವ ಅತ್ತಿಮಬ್ಬೆಯು ಕೆಲವು ವೇಳೆ ನಾಗದೇವನೊಂದಿಗೆ ತಾನು ಯುದ್ಧಕ್ಕೆ ಹೋಗುತ್ತಿದ್ದಳು ಅಂಡ್ ಸಮ್ಟೈಮ್ಸ್ ಅತಿಮಬ್ಬೆ ವುಡ್ ಗೋ ಟು ದ ವಾರ್ ವಿತ್ ಹರ್ ಹಸ್ಬೆಂಡ್ ನಾಗದೇವ ಸಾರಥಿ ಸಾರಥಿಯಾಗಿ ರಥ ನಡೆಸುತ್ತಿದ್ದಳು ಅಂಡ್ ಶಿ ಯೂಸ್ ಟು ಬಿ ಹಿಸ್ ಚಾರಿಟಿಯರ್ ಶಿ ವುಡ್ ರನ್ ಹಿಸ್ ಚಾರಿಯಟ್ ಕತ್ತಿ ಹಿಡಿದು ವೀರಾವೇಶದಿಂದ ಹೋರಾಡುತ್ತಿದ್ದಳು ಅಂಡ್ ಶಿ ವುಡ್ ಫಿಯರ್ಸ್ಲಿ ಫೈಟ್ ವಿತ್ ಹರ್ ಇವಳ ಶೌರ್ಯ ಸಾಹಸಗಳನ್ನು ಕಂಡು ಈಕೆ ದಾನಶೂರೆ ದಯಾಶೀಲೆ ಧರ್ಮಿಷ್ಠೆ ಮಾತ್ರವಲ್ಲ ರಣಧೀರೆ ಎಂದು ಜನರು ಕೊಂಡಾಡುತ್ತಿದ್ದರು ಸೊ ಲುಕಿಂಗ್ ಅಟ್ ಹರ್ ಬ್ರೇವ್ರಿ ಅಂಡ್ ಕರೇಜ್ ಪೀಪಲ್ ಇಡ್ ಪ್ರೇಸಿಂಗ್ ಹರ್ ನಾಟ್ ಓನ್ಲಿ ಡೂ ಲಾಟ್ ಆಫ್ ಚಾರಿಟಿ ನಾಟ್ ಓನ್ಲಿ ಶಿ ಅ ಹೀರೋ ಆಫ್ ಚಾರಿಟಿ she is so much compassionate. dayashile means so much of compassion in her. Dharmishte means who follows all the rules. and not only this, she is also a hero because she fights the war bravely and very fiercely. this was how people used to praise her. so after the death of her husband, Nagadeva, she renounced this world. మెటీరి ప్లేషర్స్ తైలప చక్రవర్తి అణ్ణిగ దేవన ప్రాంతే సమంతన నేమించను అండ్ తైలప తైలప ఇస్ అ కింగ్ హీ హ్యాడ్ నేమ్డ్ అణ్ణిగ దేవ హూ ఇస్ అతిమ బేస్ సన్ అస్ అఫ్ ద రీజన్ లక్కుండి ಅತ್ತಿಮಬ್ಬೆ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು ಸೊ ಅತ್ತಿಮಬ್ಬೆ ಸ್ಟೇ ವಿತ್ ಹರ್ ಸನ್ ಇನ್ ಲಕ್ಕುಂಡಿ ಗದಗ್ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಜೀನ ದೇವಾಲಯ ಕಟ್ಟಿಸಿದಳು ಸೊ ಲಕ್ಕುಂಡಿ ಇಸ್ ನೌ ಇನ್ ಗದಗ್ ಡಿಸ್ಟ್ರಿಕ್ಟ್ ಅಂಡ್ ಶಿ ಬಿಲ್ಟ್ ದ ಜೈನ್ ಟೆಂಪಲ್ ದ ಇಲ್ಲಿ ಅವಳ ಶಾಸನವೂ ಇದೆ ದರ್ ಆರ್ ಇವನ್ ಇನ್ಸ್ಕ್ರಿಪ್ಷನ್ಸ್ ಅಬೌಟ್ ಹರ್ ದ ಟೆಂಪಲ್ ರನ್ನ ಕವಿಯಿಂದ ಅಜಿತ ತೀರ್ಥಂಕರ ಪುರಾಣ ಬರೆಸಿ ಅದರ ಹಸ್ತಪ್ರತಿಗಳನ್ನು ಹಂಚಿಸಿದಳು ಸೊ ಶಿ ರನ್ ರನ್ನ ಟು ರೈಟ್ ಅ ಬುಕ್ ಅಜಿತ ತೀರ್ಥಂಕರ ಪುರಾಣ ಶಿ ಡಿಸ್ಟ್ರಿಬ್ಯೂಟೆಡ್ ದ ಹ್ಯಾಂಡ್ ರಿಟರ್ನ್ ಕಾಪೀಸ್ ಆಫ್ ಇಟ್ ತಾನು ಕಟ್ಟಿಸಿದ ಜಿನಾಲಯಗಳಿಗೆ ದತ್ತಿಗಳನ್ನು ನೀಡಿದಳು ಅಂಡ್ ಟು ಆಲ್ ಜೈನ್ ಟೆಂಪಲ್ಸ್ ದಟ್ ಶಿ ಹ್ಯಾಡ್ ಬೆಲ್ಟ್ ಶಿ ಮೇಡ್ ಲಾಟ್ ಆಫ್ ಡೊನೇಷನ್ ಟು ದೆಮ್ ಹೀಗೆ ಧರ್ಮ ಕಾರ್ಯಗಳಲ್ಲಿ ನಿರತಳಾಗಿ ತನ್ನ ಅಂತಿಮ ದಿನಗಳಲ್ಲಿ ಉಪವಾಸ ವ್ರತಗಳನ್ನು ಕೈಗೊಂಡು ಕೀರ್ತಿ ಶೇಷಳಾದಳು ಸೊ ಶಿ ಕಂಟಿನ್ಯೂಸ್ಲಿ ಕೆಪ್ಟ್ ಡೂಯಿಂಗ್ ಸಚ್ ವರ್ಕ್ ಆಫ್ ಚಾರಿಟಿ ಅಂಡ್ ಜನರಸ್ ಡೊನೇಷನ್ ಅಂಡ್ ಹರ್ ಲಾಸ್ಟ್ ಡೇಸ್ ಲಾಸ್ಟ್ ಡೇಸ್ ಫಾಸ್ಟಿಂಗ್ ಅಂಡ್ ಡೇಸ್ಟಿಂಗ್ ಡೆತ್ ಕೀರ್ತಿಶೇಷಳಾದಳು ಮೀನ್ಸ್ ಡೆತ್ ಬಟ್ ಸ್ಟಿಲ್ ಸ್ಟಿಲ್ ಫೇಮಸ್ಲಿ ನೋನ್ ಇವನ್ ಟಿಲ್ ನೌ ರ ಮಹಾಕವಿಯು ಇವಳನ್ನು ದಾನ ಚಿಂತಾಮಣಿ ಎಂದು ಹಾಡಿ ಹೊಗಳಿದ್ದಾನೆ ಸೊ ರನ್ನ ಹ್ಯಾಸ್ ಹರ್ ದಾನ ರಾಮಣಿ ತನ್ನ ಮಗಳಿಗೆ ಅತ್ತಿಮಬ್ಬೆ ಎಂದು ಹೆಸರಿಟ್ಟು ಅಭಿಮಾನ ಮೆರೆದಿದ್ದಾನೆ ಹಿ ಆಲ್ಸೋ ನೇಮ್ ಹಿಸ್ ಡಾಟರ್ ಆಸ್ ಅತ್ತಿಮಬ್ಬೆ ಟು ಶೋ ಹಿಸ್ ರೆಸ್ಪೆಕ್ಟ್ ಟು ಅತ್ತಿಮಬ್ಬೆ ಹಿಸ್ ರೆಸ್ಪೆಕ್ಟ್ ಅಂಡ್ ಹೋಮಚ್ ಲೈಕ್ ಕರ್ನಾಟಕದ ಸರ್ಕಾರವು ಅತ್ತಿಮಬ್ಬೆಯ ಸ್ಮರಣಾರ್ಥ ಉತ್ತಮ ಸಾಧನೆಗೈದ ಮಹಿಳಾ ಸಾಹಿತಿಗೆ ಅತ್ತಿಮಬ್ಬೆ ಪ್ರಶಸ್ತಿ ನೀಡಿ ಗೌರವಿಸುತ್ತಾ ಬಂದಿದೆ ಸೊ ಇನ್ ಮೆಮೊರಿ ಆಫ್ ಅತ್ತಿಮಬ್ಬೆ ದ ಕರ್ನಾಟಕ ಗವರ್ಮೆಂಟ್ ಗಿವ್ಸ್ ಅವಾರ್ಡ್ಸ್ ಎವ್ರಿ ಇಯರ್ ಆಸ್ ಅತ್ತಿಮಬ್ಬೆ ಪ್ರಶಸ್ತಿ ಟು ದ ಬೆಸ್ಟ್ ಅಚೀವಿಂಗ್ ಆಥರ್ಸ್ ಫಿಮೇಲ್ ಆಥರ್ಸ್ so this generous mind of Atimabbe, the uh, such a big heart she had such a vast mind and such a big heart so this cannot be compared this nature of hers cannot be compared and it is very unique so this is Dana Chintamani Atimabbe.